ನಾವು ಹಲವಾರು ಕಾರ್ಯಕ್ರಮಗಳಲ್ಲಿ ಪ್ರತಿಭಟನೆಗಳನ್ನು ಮಾಡಿ ಹೆಗ್ಗಡೆಯವರ ಒಂದು ವಿಚಾರಗಳನ್ನು ಇಟ್ಟುಕೊಂಡು ಮಂಜುನಾಥನ ವಿರುದ್ಧವಾಗಿ ಅಲ್ಲ, ಹೆಗ್ಗಡೆಯ ವಿರುದ್ಧ. ಯಾಕಂದ್ರೆ ಈ ಕಾನೂನಿನ ಅಡಿಯಲ್ಲಿ, ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬರು ಕೂಡ ಸಮಾನರೇ. ಅದು ಕಾಮನ್ ಪೀಪಲ್ ಇರ್ಬೋದು ಅಥವಾ ದೇಶದ ಮುಖ್ಯಸ್ಥರಾಗಿರ್ಬೋದು, ಅವರೆಲ್ಲರೂ ಒಂದೇ ಅಂಬ್ರದಲ್ಲಿ ಬರ್ತಾರೆ. ಯಾಕಂದ್ರೆ ಕಾನೂನು ಸಂವಿಧಾನ ಹೇಳ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಸಮಾನರು ಅಂತ. ಯಾರೇ ತಪ್ಪು ಮಾಡ್ಲಿ, ಕಾನೂನು ದೊಡ್ಡದು, ಯಾವ ವ್ಯಕ್ತಿನೂ ದೊಡ್ಡವರಲ್ಲ ನಮ್ಮ ದೇಶದಲ್ಲಿ. ಇವತ್ತು ನಮಗೆ ಸಂವಿಧಾನಕ್ಕಿಂತ ದೊಡ್ಡ ದೇವರಿಲ್ಲ ಅಂತ ಹೇಳ್ಬಿಟ್ಟು ನಾವು ಹೇಳ್ಬೇಕಾಗ್ತದೆ. ಸೊ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ನಾವು ನಂಬಿಕೆ ಇಟ್ಕೊಂಡಿದ್ದೀವಿ ಕಾನೂನು ನಮ್ಮನ್ನ ರಕ್ಷಣೆ ಮಾಡ್ತದೆ ಅಂತೇಳಿ, ನಾವು ನಂಬಿಕೆ ಇಟ್ಕೊಂಡಿದ್ದೀವಿ ನಮಗೆ ಒಂದು ಶಕ್ತಿ ಕೊಡ್ತದೆ ಅಂತೇಳಿ, ನಾವು ನಂಬಿಕೆ ಇಟ್ಕೊಂಡಿದ್ದೀವಿ ಈ ಸರ್ಕಾರ ಸಮಾಜನ ಸರಿದಾರಿ ತರ್ತದೆ, ನಮ್ಮೆಲ್ಲರ ಕಷ್ಟ ಕಾರ್ಪಣ್ಯಗಳನ್ನ ಸಮಾನವಾಗಿ ನೋಡಿ ಬಡವರಿಗೆ ಸರಿಯಾದ ನ್ಯಾಯ ದೊರಕ್ತದೆ ಅಂತೇಳಿ ಅಂದ್ಕೊಂಡು. ಆದ್ರೆ ಇವತ್ತು ಕಾಣ್ತಾ ಇರೋದು ಸತ್ಯ ದಾಖಲೆಗಳಿದ್ದರೂ ಕೂಡ ಮೂರು ತಿಂಗಳು ಜೈಲು ಅನುಭವಿಸ್ಬೇಕಾಯ್ತು. ಹೇಳಿದ್ದು ಯಾವ ಸುಳ್ಳಲ್ಲ, ಸತ್ಯ. ಇದು ನಾವ್ ಹೇಳ್ತಾ ಇಲ್ಲ, ಸರ್ಕಾರನೇ ಹೇಳ್ತಾ ಇದೆ, ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದನ್ನ ನಾವ್ಯಾರು ಎಲ್ಲೋ ಒಂದು ಪ್ರಿಂಟ್ ಮಾಡಿ ಯಾವ ಮೂಲೆಯಲ್ಲಿ ತಗೊಂಡ್ ಬಂದಿದ್ದಲ್ಲ, ಯಾವ ಪ್ರಶ್ನೆ ರೆಡಿ ಮಾಡಿದ್ದಲ್ಲ. ಮಾಹಿತಿ ಹಕ್ಕು ಕಾಯ್ದೆ ಎರಡ್ ಸಾವಿರದ ಅಡಿಯಲ್ಲಿ, ಎರಡ್ ಸಾವಿರದ ಐದರ ಅಡಿಯಲ್ಲಿ ಅಪ್ಲಿಕೇಶನ್ ಹಾಕಿ ಎಲ್ಲಾ ದಾಖಲೆಗಳನ್ನ ಸಂಗ್ರಹ ಮಾಡಿರ್ತಕ್ಕಂಥ ಒಂದು ಪುಸ್ತಕ ಇದು. ಸೊ ಈ ವಿಚಾರಗಳನ್ನ ಹೇಳಿದ್ರೆ ಕೋರ್ಟಿಗೂ ಸಿಟ್ಟು, ಅದ್ಯಾಕೋ ಗೊತ್ತಿಲ್ಲ. ಕೋರ್ಟನ್ನ ಯಾವತ್ತೂ ಕೂಡ ನಾವು ಯಾರು ವಿರೋಧಿಸ್ತಿಲ್ಲ, ಆದ್ರೆ ಸತ್ಯ ಹೇಳಿದ್ದು ತಪ್ಪೇ. ಇದು ಕೋರ್ಟ್ ದಾಖಲೆಗಳು, ಇದು ಕೊಟ್ಟಿರ್ತಕ್ಕಂಥದ್ದು ಅವ್ರದೇ ಸರ್ಕಾರಿ ದಾಖಲೆಗಳು, ಎ ಸಿ ಕೊಟ್ಟಿರ್ ಕೊಟ್ಟಿರ್ತಕ್ಕಂಥದ್ದು ಅಂತ ದಾಖಲೆಗಳನ್ನ ಇಟ್ಕೊಂಡು ಇದು ಸತ್ಯ ಇದೆ ಅಂತ ಹೇಳಿದ್ರೆ ಅದು ಕೋರ್ಟ್ ಆಜ್ಞೆ ಉಲ್ಲಂಘನೆ ಅಂತ.